ಎಂ ಎಲ್ ಎ ಎಂ ಪಿಗಳಾದ್ರೆ ಆಗ್ಲಿ
ಓಟ್ ಹಾಕ್ರಿ, ನೀವು ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್ ಏನ್ ಸಪೋರ್ಟ್ ಮಾಡ್ತೀರಾ?
ಸಭೆ ಅವರು ಬಂದು ಇಲ್ಲಿ ಎತ್ತಬೇಡ್ರಿ, ನಿಮ್ಮ ಅಪ್ಪನ
ಎಂ ಎಲ್ ಎ ಎಂ ಪಿಗಳಾದ್ರೆ ಆಗ್ಲಿ ಕರೆಕ್ಟ್ ಆಗಿ ನೋಡಿ ಜಾಗ ಕೊಡ್ರಿ, ಇಲ್ಲ ನಾವು ಹಾಕೊಂಡವರೆಗೂ ಸೈಲೆಂಟ್ ಆಗಿರಿ.
ನೋಡಿ ಸರ್, ಈ ತರ ಇದ್ರೆ ಎಲ್ ಸರ್ ಇರೋದು ನಾವು? ಓಟ್ ಹಾಕ್ರಿ, ನೀವು ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್ ಮಾಡಿದ್ದೀರಾ ನೀವು? ಏನ್ ಸಪೋರ್ಟ್ ಮಾಡಿದ್ದೀರಾ?
ಸಭೆ ಅವರು ಬಂದು ಇಲ್ಲಿ ಎತ್ತಬೇಡ್ರಿ, ನಿಮ್ಮ ಅಪ್ಪಂದ ಜಾಗ, ನಮ್ದು ಜಾಗ ಅಂತ ಹೇಳ್ತಾರೆ.
ಮಳೆಗಾಳಿಗೆ ಏನ್ ಮಾಡೋದು? ವಾರಕ್ಕೆ ಐನೂರು ರೂಪಾಯಿ ಸುಂಕ ಕೊಡ್ಬೇಕು ನಾವು.
ಯಾವಾಗ ನೋಡಿ ಇನ್ನ ಐದು ನಿಮಿಷ ಆಗಿಲ್ಲ, ಪುರಸಭೆಯವ್ರು ಬರ್ಕೊಂಡೋಗಿ ಹಂಗೆ ಮಳೆಗಳು ಬಂದ್ ನೋಡಿ ಎಲ್ಲಿಂದ ಇಲ್ಲಿ ಗಂಟೆ ಹತ್ತು ಸಾವಿರ ಈ ಟಾರ್ಪಾಲು.
ಲೈಟ್ ಹಾಕೊಡ್ತೀವಿ, ಲೈಟ್ ಹಾಕೊಡ್ತೀವಿ, ನಿಮ್ಗೆ ಏನ್ ಬೇಕೋ ಸೌಲಭ್ಯ ಮಾಡ್ಕೊಡ್ತೀವಿ ಅಂತಂದ್ರೆ ಐವತ್ತು ವರ್ಷದಿಂದ ಇದೇ ಹೇಳ್ತಾ ಇದ್ದಾರೆ.
ಮಾಡಿಕೊಟ್ಟಿದ್ದಾರ?
ಏನು ಮಾಡಿಲ್ಲ, ಏನು ಮಾಡಿಲ್ಲ.
ಏನು ಮಾಡಿಲ್ಲ,
ನಿಮ್ಮ ಅಪ್ಪಂದ ಜಾಗ, ನಮ್ದು ಜಾಗ, ಗೌರ್ಮೆಂಟ್ ನಮ್ದು, ನಮ್ದು ಗೌರ್ಮೆಂಟ್ ಅಂತ ಏನ್ ಬೇಕೋ ಹಂಗೆ ಮಾತಾಡ್ತಾರೆ ಅವರು.
ಇವತ್ತು ಬಂದಿನ ಬರ್ಕೊಂಡು ಹೋಗಿದ್ದಾರೆ, ಹೆಸರೆಲ್ಲ ಬರ್ಕೊಂಡು ಹೋಗಿದ್ದಾರೆ, ನಾಳೆ ಅಂಗಡಿ ಎತ್ತಬೇಕಂತೇಳಿ. ನಾವು ಎಲ್ಲಿಗೆ ಹೋಗ್ಬೇಕು ಸರ್? ಅಲ್ಲೂ ನಮಗೆ ಏನು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ.
ಯಾರೇ ಒಬ್ಬ ಸಿ ಒ ಬರಲಿ, ಯಾರೇ ಒಬ್ಬ ಅಧಿಕಾರಿ ಬರಲಿ, ಅವರನ್ನ ದೌರ್ಜನ್ಯವಾಗಿ ಬೆದರಿಸೋದು.
ನಾವೇ ದುಡ್ದು ನಮ್ಮ ಮಕ್ಕಳನ್ನ ನಾವೇ ಸಾಕ್ಬೇಕು.
ಟ್ರಾಫಿಕ್ ಏನು ತೊಂದರೆ ಕೊಡ್ತಾ ಇಲ್ಲ ನಾವು.
ಈಗ ಸುಂಕ ಕಟ್ಸ್ಕೊಳ್ತಾ ಇದ್ರಲ್ವಾ, ಸುಂಕ ಕಟ್ಸ್ಕೊಂಡ್ಮೇಲೆ ಪಂಚಾಯತಿ ಇದು ಆದ್ಮೇಲೆ ವ್ಯಕ್ತಿಗೆ ಬಂದ್ಮೇಲೆ ನೀವು ರಸೀಪ್ತಿ ಕೊಡ್ಬೇಕಲ್ವಾ ಅವ್ರಿಗೆ? ರಸೀಪ್ತಿ ಯಾಕೆ ಕೊಡ್ತಿಲ್ಲ ನೀವು?
ನಮಗ್ ಬಂದ್ರೆ ಕಷ್ಟ, ಅವ್ರ ಹೆಂಡತಿ ಮಕ್ಕಳಿಗೆ ಬಂದಿದ್ರೆ ಅವ್ರಿಗೆ ಗೊತ್ತಾಗಿರತ್ತು.
ಸುಂಕ ಮುನ್ನೂರೈವತ್ತು ರೂಪಾಯಿ, ವಾರಕ್ಕೆ ಮುನ್ನೂರೈವತ್ತು ರೂಪಾಯಿ ತಗೋ. ಏನಾದ್ರು ವ್ಯಾಪಾರ ಇಲ್ಲ, ಬರೋರ ತಗೊಳ್ಳಿ, ನಾಳೆ ತಗೊಳ್ಳಿ ಅಂದ್ರು ಕೇಳಲ್ಲ. ಎತ್ರಿ ಫಸ್ಟ್ ಅಂಗಡಿ ನಿಮ್ದು, ಎತ್ಕೊಂಡು ಹೋಗ್ತಾ ಇರಿ ನೀವು.
ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಸರ್ಕಾರಿ ಅಧಿಕಾರಿಗಳ ದಬ್ಬಾಳಿಕೆಗಳು ನಿಲ್ಲೋದಿಲ್ವೇನೋ, ಅವರ ದರ್ಪಗಳು ಕಡಿಮೆ ಆಗೋದಿಲ್ವೇನೋ ಅನ್ನಿಸ್ಬಿಡುತ್ತೆ. ಕೇವಲ ಬೀದಿ ಬದಿ ವ್ಯಾಪಾರ ಮಾಡುವಂಥವ್ರ ಬಳಿ ಯಾವುದೇ ಆಡಳಿತಗಳು ಇರಲಿ, ಅವರ ಬಳಿ ಸುಂಕ ತಗೊಳ್ಳೋದಷ್ಟೇ ಅವರಿಗೆ ಗೊತ್ತಿರುತ್ತೆ. ಅವರಿಗೆ ಒಂದಷ್ಟು ಶೆಲ್ಟರ್ ಮಾಡ್ಕೊಳ್ಳೋಣ, ಹಾಗೆಯೇ ಅವರ ಸಮಸ್ಯೆಗಳಿಗೆ ಸ್ಪಂದಿಸೋಣ, ಅವರು ಕೂಡ ಬಿಸಿಲು ಮಳೆಯಲ್ಲಿ ವ್ಯಾಪಾರವನ್ನ ಮಾಡಿ ಸುಂಕವನ್ನ ಕಟ್ತಾರೆ ಅನ್ನೋಂಥ ಒಂದಷ್ಟು ಕೂಡ ಕರುಣೆ ಇರೋದಿಲ್ಲ. ಅಷ್ಟು ನಿಷ್ಕರುಣಿಗಳಾಗಿ ವರ್ತಿಸುವಂತಹ ಘಟನೆಗಳು ಎಲ್ಲೆಡೆಯೂ ಕೂಡ ನಡೆಯುತ್ತೆ. ಆದರೆ ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆಯಲ್ಲಿ ಇರುವಂತಹ ಅಧಿಕಾರಿ ಮಹಾಶಯರು, ಅದರಲ್ಲೂ ವಿಶೇಷವಾಗಿ ಇಲ್ಲಿ ಯಾವುದೇ ಚೀಫ್ ಆಫೀಸರ್ ಅಂದ್ರೆ ಮುಖ್ಯ ಅಧಿಕಾರಿಗಳು ಬಂದರೂ ಕೂಡ ಚಂದಾಪುರ ಸಂತೆಯ ಆಜುಬಾಜುನಲ್ಲಿ ಬೀದಿ ಬದಿ ವ್ಯಾಪಾರ ಮಾಡುವಂತವರ ಮೇಲೆ ಅವರ ದೌರ್ಜನ್ಯಗಳು ನಿರಂತರವಾಗಿ ಮುಂದುವರೆದಿರೋದಕ್ಕೆ ಸಾಕ್ಷಿಯಾಗಿದ್ದು, ಇವತ್ತು ಸಣ್ಣ ಮಳೆ ಬಂತು, ಅವರ ಬಳಿ ಬಂದು ಸುಂಕವನ್ನು ಈಗಾಗಲೇ ತೆಗೆದುಕೊಂಡು ಹೋಗಿದ್ದಾರೆ. ಅಲ್ಲಿ ಲಕ್ಷಾಂತರ ರೂಗಳ ಹೂವುಗಳು, ಹಣ್ಣುಗಳನ್ನ ವ್ಯಾಪಾರ ಮಾಡುವಂತ ಈ ವ್ಯಾಪಾರಿಗಳಿಗೆ ಇವತ್ತು ಮಳೆ ಬಂದಿದ್ದೇನೆ ಅವರ ಬದುಕು ಮೂರಾ ಬಟ್ಟೆ ಆಯ್ತು. ನೇರವಾಗಿ ಅವರು ಮೇಲೆ ಹೊದಿಕೆಗಳನ್ನ ಒದಿಸಲಾಗಿತ್ತು. ಅಂದ್ರೆ ಆ ಒಂದು ಟಾರ್ಪಾಲ್ಗಳನ್ನ, ಕವರ್ಗಳನ್ನ ಕಟ್ಕೊಂಡಿದ್ರು. ಅಲ್ಲಿ ಶೀಟ್ ಹಾಕೋದಕ್ಕೂ ಬಿಡದೆ ಅವರ ಬದುಕನ್ನ ಇವತ್ತು ಬೀದಿಗೆ ಹಾಕಿದ್ದಾರೆ ಚಂದಾಪುರ ಪುರಸಭೆಯ ಎಲ್ಲ ಅಧಿಕಾರಿಗಳು. ಜಾಸ್ತಿ ಮಾತಾಡಿದ್ರೆ ಸಮೀಪದಲ್ಲೇ ಇರ್ತಕ್ಕಂಥ ಸೂರ್ಯ ಸಿಟಿ ಪೊಲೀಸ್ ಅವ್ರನ್ನ ಕರೆಸ್ತಾರೆ, ಇವ್ರನ್ನ ಎತ್ತಂಗಡಿ ಮಾಡಿಸ್ತಾರೆ. ಇವರು ಸುಂಕನೂ ಕಟ್ಟಬೇಕು, ಈ ರೀತಿಯಾದಂಥ ಸಮಸ್ಯೆಗಳನ್ನ ಎದುರಿಸ್ಬೇಕು. ಈ ಬಡವರ ಗತಿ ಏನು, ಬಡವರು ಎಲ್ಲಿಗೆ ಹೋಗ್ಬೇಕು? ಇವತ್ತು ಒಂದು ಸಣ್ಣ ಮಳೆ ಆಯ್ತು, ಭಾರಿ ಗಾಳಿ ಇದ್ದದ್ರಿಂದ ಅವರ ಮೇಲೊದಿಕೆಗಳು ಎಲ್ಲ ಕೂಡ ಆರಿ ಹೋಯ್ತು. ಸಂಪೂರ್ಣವಾಗಿ ಅವರು ವ್ಯಾಪಾರಕ್ಕೆ ತಂದಿದ್ದಂತ ಹಣ್ಣುಗಳು ಮತ್ತು ಹೂವುಗಳು ನೀರ ಪಾಲಾದಂತ ಆ ಮನ ಕಲಕುವಂತ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ವ್ಯಾಪಾರಿಗಳು ತಮ್ಮ ಆಕ್ರೋಶವನ್ನ ಚಂದಾಪುರ ಪುರಸಭೆಯ ಅಧಿಕಾರಿಗಳ ವಿರುದ್ಧ ಹೊರಹಾಕಿದ್ದು ಹೀಗೆ.
ರೇಟ್ ಮುಂದೆಲ್ಲ ವಿಡಿಯೋ ಮಾಡು, ಎಲ್ಲ ವಿಡಿಯೋ ಮಾಡು.
ನೋಡಿ ಸರ್, ಈ ತರ ಇದ್ರೆ ಎಲ್ ಸರ್ ಇರೋದು ನಾವು?
ಎಮ್ ಎಲ್ ಎ ಎಂ ಪಿಗಳಾದ್ರೆ ಆಗ್ಲಿ, ಕರೆಕ್ಟ್ ಆಗಿ ನೋಡಿ ಜಾಗ ಕೊಡ್ರಿ. ಇಲ್ಲ ನಾವು ಹಾಕೊಂಡವರೆಗೂ ಸೈಲೆಂಟ್ ಆಗಿರ್ರಿ. ನಾವೇ ಹಾಕೊಂಡ್ ಬದುಕೋಕು ಬಿಡಲ್ಲ, ನಾವು ಸುಮ್ನೆ ಇದ್ದು ಪ್ರಾಣ ತಿಂತೀರಿ ನೋಡ್ರಿ. ಬಾಳೆ ಹೆಂಗಿಂದ ಹೆಂಗಗಟ್ಟೆ ಬಿಟ್ಕೊಂಡು ನೋಡಿ, ಎಲೆಗಳು ಸೊಪ್ಪುಗಳು ಹಾಕೊಂಡು ಹೆಂಗ್ ವಾಸ ಮಾಡ್ತಾ ಇದ್ರೆ ಕೂಡ ನಮ್ ಗೋಳ್ ಹೊಯ್ಕೊಂತಾರೆ.
ಇಲ್ಲೇ ಬಾಮ್ಮ, ನಿಂತ್ಕೊಂಡು ಮಾತಾಡು, ಅಲ್ಲೇ ಮಾತಾಡಮ್ಮ, ಹೇಳಮ್ಮ, ಯಾರು ನಿಮ್ಗೆ ತೊಂದರೆ ಕೊಡೋದು?
ಯಾವಾಗ ನೋಡಿ ಇನ್ನ ಐದ್ ನಿಮಿಷ ಆಗಿಲ್ಲ ಪುರಸಭೆಯವ್ರು ಬರ್ಕೊಂಡೋಗಿ ಹಂಗೆ ಮಳೆಗಳು ಬಂದ್ ನೋಡಿ ಎಲ್ಲಿಂದ ಎಲ್ಲಿ ಗಂಟೆ ಹತ್ತು ಸಾವಿರ ಈ ಟಾರ್ಪಾಲು, ನಿಮ್ದೊಂದು ಟಾರ್ಪಾಲು ಹನ್ನೊಂದು ಸಾವಿರ. ಇಷ್ಟೆಲ್ಲ ನಾವು ಕಟ್ಟಿ ಕಟ್ಟಿ ಸುಂಕ ಮುನ್ನೂರ ಐವತ್ತು ರೂಪಾಯಿ.
ಸುಂಕ ಸುಂಕ ಎಷ್ಟು ಕೊಡ್ತಾ ಇದೀಯಮ್ಮ?
ಒಂದು ದಿನ ಒಂದು ನಿಮಿಷ ಒಂದು ನಿಮಿಷ ಕೊಟ್ಟಿಲ್ಲ ಅಂದ್ರೆ ತೆಗಿಯಮ್ಮ ಅಂಗಡಿ ಅಂತಾರೆ.
ಅಲ್ಲಿ ನೋಡ್ಕೊ, ಅಲ್ಲಿ ನೋಡಲ್ಲಿ
ಈ ತರ ಎಲ್ಲ ವನವಾಸ
ಅಲ್ಲಿಂದ ಇಲ್ಲಿಗೆ ಹಾಕಿದ್ರು, ಇಲ್ಲಿಂದ ಇಲ್ಲಿಗೆ ಹಾಕಿದ್ರು. ಇವಾಗ ನಾವು ಪಬ್ಲಿಕ್ ಇಂದ ನಮ್ ನಮ್ಮಿಂದ ಪಬ್ಲಿಕ್ ಏನ್ ತೊಂದರೆ ಇಲ್ಲ. ನಾವು ಸಂತೆ ಒಳಗಡೆ ಇದ್ದೀವಿ. ಯಾವಾಗ ನೋಡಿ ಪುರಸಭೆ ಅವ್ರು ಬಂದು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂಗಡಿಗಳನ್ನ ಎತ್ರಿ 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 ಅಂತಾರೆ.
ಬಾಮ್ಮ,
ನಾವು ಟಾರ್ಪಲ್ಗಳು ಕಟ್ಕೊಂಡು ನಾವು ವನವಾಸ ಮಾಡ್ತಾ ಇದ್ರು ಕೂಡ ಇದೇನು ಹೂವ ಜೀವನನೇ ನಮ್ಗೆ. ಹೂವ ಮಾರ್ಲಿಲ್ಲ ಅಂದ್ರೆ ನಮ್ಮ ಮನೇಲಿ ಅಕ್ಕಿ ಇಲ್ಲ, ಬೇಳೆ ಇಲ್ಲ, ನಮ್ಗೆ ಯಾರು ಇಲ್ಲ ಸಪೋರ್ಟು. ನಮ್ಗೆ ಇಷ್ಟು ಕಷ್ಟ ಬಿದ್ದು ನಾವು ಇಷ್ಟು ಇದು ಮಾಡ್ತಾ ಇದ್ರು ಕೂಡ ನಮ್ನ ಈ ಗೋಳು ಈ ಕಡೆ ತಪ್ಪೋದಿಲ್ಲ.
ಹೋಗಮ್ಮ ಅಲ್ಲೇ ಮಾವು.
ಎತ್ತಿಸ್ತೀರ ಬಿಡೋದಿಲ್ಲ.
ಇರ ಈ ಪೇಟ್ ಇಲ್ಲಿ ಪಬ್ಲಿಕ್ ಅಂಗಡಿಗಳಾರ
ಅವರೆಲ್ಲ ನೀನ್ ಟಿವಿನಾಗ ಬೀಳು,
ಬಿಜೆಪಿ ಬರ್ತಾ ಎತ್ರಿ, ಬೇರೆ ಸಿ ಒ ಬಂದ ಎತ್ರಿ, ಕಾಂಗ್ರೆಸ್ ಬಂತ
ಯಾಗಲೂ ಬಂದ್ಬಿಟ್ರ
ಹೋಗಮ್ಮ ಅಲ್ಲಿ ಮುಂದೆ.
ಎತ್ರಿ, ಎಲ್ಲ ಒಬ್ಬ ಒಬ್ಬ ಬಂದಾಗಲೇ ಎತ್ರಿ ಎತ್ರಿ ಅಂದಾಗ ನಮ್ಮ ಹತ್ರ ಓಟ್ ಓಟ್ ಹಾಕ್ರಿ, ನೀವು ಸಪೋರ್ಟ್ ಮಾಡ್ತೀನಿ ಸಪೋರ್ಟ್ ಮಾಡ್ತೀನಿ ಏನ್ ಸಪೋರ್ಟ್ ಮಾಡಿದ್ದೀರಾ ನೀವು? ಏನ್ ಸಪೋರ್ಟ್ ಮಾಡಿದ್ದೀರಾ? ನಮ್ಗೆ ಹೇಳ್ಬೇಕು ಅಂದ್ರೆ ನಮ್ಗೆ ಇಷ್ಟು ಇಲ್ಲಿರೋ ಹೆಣ್ಮಕ್ಳಿಗೆ ಎಷ್ಟೋ ಜನಕ್ಕೆ ಗಂಡದಿರಿಲ್ಲ. ನಾವು ದುಡ್ದು ನಮ್ಮ ಮಕ್ಳಿಗೆ ನಾವು ಸಾಕ್ಬೇಕು. ಏನ್ ಸಪೋರ್ಟ್ ಮಾಡಿದ್ದೀರಾ ನೀವು? ನಾವ್ ಏನಾದ್ರು ಕೇಳಕ್ ಹೋದ್ರೆ ರೌಡಿ ಜಂಪ್ ಮಾಡ್ತೀರಾ ಅಂತ ಕೇಳ್ತಾರೆ. ನಮ್ಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಇದಕ್ ಮೇಲೆ ನಮ್ಮನ್ನ ಏನಾದ್ರು ಅಂಗಡಿ ಎತ್ರಿ ಅಂತ ತೊಂದ್ರೆ ಮಾಡಕ್ ಬಂದ್ರೆ ನಾವು ಒಬ್ಬೊಬ್ರು ಸೀಮೆಣ್ಣೆ ಹೊಯ್ಕೊಂಡು ಬೆಂಕಿ ಕಾಣ್ತೀವಿ. ಇದಂತೂ ಈ ಸತಿ ಮಾಡೋದು, ಅಂಗಡಿಗಳು ಎತ್ತೋದಿಲ್ಲ, ಈ ಸತಿ ಇದ್ದ ಮಾಡೋದು. ಇದೇ ನಾವು ಹೋರಾಟ ಮಾಡ್ತೀವಿ.
ಅನ್ಯಾಯ, ಅನ್ಯಾಯ, ಕಾನೂನಂತೆ ಕಾನೂನು, ಕಾಯ ಅವರಪ್ಪಂದಂತೆ ಕಾನೂನು, ಅವರಪ್ಪಂದಂತೆ ಕಾನೂನು, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಅನ್ಯಾಯ, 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 ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ನೋಡ್ರಿ, ಈಗ ಈ ಕಷ್ಟದಲ್ಲಿ ಮಾಡ್ತಾ ಇದ್ದೀನಿ. ಮೂವತ್ ನಲವತ್ತು ವರ್ಷದಿಂದ ಇದೇ ಜಾಗದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ.
ಯಾವ ಜಾಗ ಇದು?
ಈ ಇದು ಪುರಸಭೆ ಜಾಗ. ಪುರಸಭೆ ವ್ಯಕ್ತಿಯಿಂದ ನಮ್ಗೆ ಯಾವುದು ಸೌಲಭ್ಯ ಇಲ್ಲ. ಇದರಲ್ಲಿ ಏನಪ್ಪ ಅಂದ್ರೆ ಏನೋ ಇದು ಸೀಟ್ ಹಾಕ್ಕೊಡ್ತೀವಿ, ಲೈಟ್ ಹಾಕ್ಕೊಡ್ತೀವಿ, ನಿಮ್ಗೆ ಏನು ಬೇಕೋ ಸೌಲಭ್ಯ ಮಾಡ್ಕೊಡ್ತೀವಿ ಅಂತಂದ್ರೆ ಐವತ್ತು ವರ್ಷದಿಂದ ಇದೇ ಹೇಳ್ತಾ ಇದ್ದಾರೆ. ಯಾವುದು ಸೌಲಭ್ಯ ಮಾಡ್ಕೊಡ್ತಾ ಇಲ್ಲ. ಇವತ್ತು ನಾವು ಹೆಂಗೋ ಫುಟ್ಪಾತಲ್ಲಿ ಜೀವನ ಮಾಡಿ ಟಾರ್ಪಲ್ ಕಟ್ಕೊಂಡು ಏನೋ ಮಾಡ್ಕೊಳ್ಳುವ ಅಂತ ಅಂದ್ರೆ ಇವರು ಈ ಥರ ನಮಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಅಂಗಡಿ ತೆಗೀರಿ, ಇದು ಒಳಕ್ಕೆ ಹೋಗಿ, ಅದು ಇದು ಅಂತ ನಮಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. ನಮ್ಗೆ ಯಾಕೆ ಈ ಕಟ್ಕೊ ಕೊಡ್ತಾರೆ? ಓಲಿ ನಾವೇ ಆರ್ಕಾಸ್ ಮುರ್ಕಾಸ್ ಬಂಡವಾಳ ಹಾಕೊಂಡು ಸೀಟ್ ಹಾಕೊಳ್ಳೋ ಅಂತಂದ್ರೆ ಅಲ್ಗೋಗಿ ಇಲ್ಗೋಗಿ ಎಲ್ಗೋಗಿ ಎಲ್ಗೋಗೋಣ ನಾವು? ಈಗ ಪುರಸಭೆ ವ್ಯಕ್ತಿಯಿಂದ ನಮ್ಗೆ ಯಾವುದು ಸೌಲಭ್ಯ ಇಲ್ಲ. ಏನೋ ನಾವು ನಳ್ ಮಾಡ್ಕೊಂಡು ಏನೋ ಬಿಸಿಲು ಗಾಳಿಗೆ ಒಂದು ಸೆಡ್ ಹಾಕೊಂಡು ನಾವೇ ನಮ್ಮ ಬಂಡವಾಳ ಹಾಕೊಂಡು ಆರ್ಕಾಸ್ ಮುರ್ಕಾಸು ಲೋನ್ಗೋ ಬಡ್ಡಿಗೋ ಏನೋ ತಂದು ಮಾಡ್ಕೊಳ್ಳೋ ಅಂತಂದ್ರೆ ಅದಕ್ಕೂ ನಮ್ದೇ ನಮ್ದಿಗೆ ಬಿಡ್ತಾ ಇಲ್ಲ ಅವರು.
ಸರ್ಕಾರದಿಂದ ಮಂಜು ಅಂತ ಮಾತಾಡ್ತಾ ಇರೋದು. ನಮ್ಮ ನಮ್ದು ಅಂಗಡಿ ಪೂಜೆ ಸಾಮಾನು ಅಂಗಡಿ. ಡೈಲಿ ವಾ ಡೈಲಿ ಮಳೆ ಗಾಳಿ ಬಂದ್ರೆ ನಮ್ಗೆ ಏನ್ ಪ್ರಾಬ್ಲಮ್ಮು? ಪಂಚಾಯತಿಯಿಂದ ನಮ್ಗೆ ಸೌಲಭ್ಯ ಮಾಡ್ಕೊಡ್ತೀನಿ ಅಂತಾರೆ. ಏನ್ ಸೌಲಭ್ಯ ಮಾಡ್ಕೊಟ್ಟಾರೋ ಗೊತ್ತಿಲ್ಲ. ಮಳೆ ಬಂದ್ರೆ ಅವ್ರು ಅಡ್ಡ ಬರಲ್ಲ. ಮಳೆ ಬಂದಾಗಲ್ಲ, ಮಳೆ ಬರೋಕ್ಕಿಂತ ಮುಂಚೆ ಅಂಗಡಿ ಎತ್ತಿ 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 ಅಂತಾರೆ. ಮಳೆ ಬಂದ್ರೆ ನಮ್ಮ ಜೊತೆ ನಮ್ಮ ಸಪೋರ್ಟಿಗೆ ಯಾರು ಇರಲ್ಲ. ಈ ಮಳೆಗಾಳಿಗೆ ಏನ್ ಮಾಡೋದು? ವಾರಕ್ಕೆ ಐನೂರು ರೂಪಾಯಿ ಸುಂಕ ಕೊಡ್ಬೇಕು ನಾವು. ಸುಂಕದಿಂದ ಏನ್ ಪ್ರಯೋಜನ ಆಗೈತೆ? ಗೌರ್ಮೆಂಟ್ ಇಂದ ಎಲ್ಲ ಸೌಲಭ್ಯಗಳು ಮಾಡ್ಕೊಡಿ ಅಂತ ಪಂಚಾಯತಿಗೆ ಹೇಳ್ತಾರೆ. ಆ ಪಂಚಾಯತಿ ಅವ್ರು ನಾವು ಕೇಳಿದ್ರೆ ಗೌರ್ಮೆಂಟ್ ಕಡೆಯಿಂದ ನಮ್ಗೇನು ಬಂದಿಲ್ಲ, ನಾವೇನು ಮಾಡ್ಕೊಡಕ್ಕಾಗಲ್ಲ, ಗೌರ್ಮೆಂಟ್ ಕಡೆಯಿಂದ ಬಂದೇ ನಾವು ಮಾಡೋದು ಆಗಲ್ಲ ಅಂತ ಹೇಳ್ತಾರೆ. ಇವಾಗ ಸರ್ ಒಂದ್ ನಿಮಿಷ, ಇವಾಗ ನಾವೇ ಆಯ್ತು, ನೀವು ಪಂಚಾಯತಿಯಿಂದ ಮಾಡ್ಕೊಡಲ್ಲ, ನಾವೇ ಖರ್ಚು ಮಾಡಿ ನಾವೇ ಮಾಡ್ಕೊಂತೀರಿ ಅಂತೀರಿ. ಅದಕ್ಕೂ ನೀವು ಅಡ್ಡ ಮಾಡ್ತಾ ಇದ್ರ. ಪಂಚಾಯತಿಯವ್ರು ಎಲ್ಲಾ ಸೋಲ್ ನಾವೇ ಏನೇ ಮಾಡ್ಕೊಂತೀರೋ ನಮ್ಗೆ ಅಡ್ಡ ಬರುತ್ತೆ. ನೋಡಿ ಸರ್, ನಾವು ನಾವೇ ಎಷ್ಟು ಟಾರ್ಪ ಕಟ್ಕೊಂಡ್ರು ಕಿತ್ತೋಗುತ್ತೆ. ನಾವೇ ಸೀಟ್ಗಳು ಹಾಕೊಂತೀರಿ ಅಂದ್ರೆ ಅದಕ್ಕೂ ಪರ್ಮಿಷನ್ ಕೊಡಲ್ಲ. ಇನ್ನೇನ್ ಮಾಡ್ಬೇಕು ಸರ್? ಈ ಗೌರ್ಮೆಂಟ್ ಕಡೆಯಿಂದ ಗೌರ್ಮೆಂಟ್ ಕಡೆಯಿಂದ ಏನೂ ಸಪೋರ್ಟ್ ಏನಿಲ್ಲ. ಎಲೆಕ್ಷನ್ ಹಾಕ್ರಿ, ಓಟ್ ಹಾಕ್ರಿ, ನಾವೆಲ್ಲ ಮಾಡ್ಕೊಡ್ತೀರಿ ಅಂತಾರೆ. ಓಟ್ ಹಾಕ್ರು ಏನು ಮಾಡ್ಕೊಡೋದು ಅವರು?
ಮೌ ಯಾವ ಏರಿಯಾ ನಿಮ್ದು?
ನಂದ.
ಹಾಂ, ಸಿಂಗನಗರ.
ಸಿಂಗನಗರ.
ಏನು ವ್ಯಾಪಾರ ಮಾಡ್ತೀಯಾ?
ಏನು
ಅನ್ನ ವ್ಯಾಪಾರ ಮಾಡ್ತೀಯಾ? ಎಷ್ಟು ವರ್ಷದಿಂದ? ಎಷ್ಟು ವರ್ಷದಿಂದ?
ಏನು ಇಪ್ಪತ್ತು ವರ್ಷ ಆಯ್ತು ಸರ್ಕಾರಕ್ಕೆ ಬಂದು.
ಇಪ್ಪತ್ತು ವರ್ಷ ಆಯ್ತಾ? ಹಾಂ, ಇಪ್ಪತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದೀಯಾ?
ಹ್ಞೂ, ಏನು ಮಾಡಿಲ್ಲ, ಏನು ಮಾಡಿಲ್ಲ.
ಮಾಡಿಕೊಟ್ಟಿದ್ದಾರ? ಏನು ಮಾಡಿಲ್ಲ.
ನಮ್ದು ಅಲ್ಲೇ ಮೂರ್ ಟರ್ಪಲ್ ಹೋಗ್ಬಿಟ್ಟಿದೆ. ಮೂರ್ ದಿವಸದಿಂದ ಒಂದೊಂದ್ ಸಾವಿರ ರೂಪಾಯಿ ಕೊಟ್ಟು ಅದು ಲಾಸ್ ಮಾಡ್ಕೊಂಡಿದೀವಿ. ಇವತ್ತು ಫೈನಾನ್ಸ್ ಕಟ್ಟಕ್ ಆಗದೆ ಇರೋಂಗೆ ಲಾಸ್ ಆಗಿದೆ. ಒಂದ್ ಐಟಮು ನಮಗೆ ಉಳಿತಾ ಇಲ್ಲ ಅಷ್ಟೊಂದ್ ಮಳೆಯಿಂದ. ನಮಗೆ ಅದ್ರದ್ದು ಪ್ರಾಬ್ಲಮ್ ಇಲ್ಲ. ಪಂಚ ಪಂಚಾಯತಿ ಅವ್ರು ಬಂದ್ಬಿಟ್ಟು ಅಂಗಡಿ ಎತ್ತಿ ಅಂಗಡಿ ಎತ್ತಿ ಅಂತ ಒಂದ್ ಮಾತಕ್ ಮುಂಚೆ ಅಂಗಡಿ ಎತ್ತಿಸ್ಬಿಡ್ತಾರೆ. ಇವತ್ತು ಬಂದಿನ ಬರ್ಕೊಂಡು ಹೋಗಿದ್ದಾರೆ, ಹೆಸರೆಲ್ಲ ಬರ್ಕೊಂಡು ಹೋಗಿದ್ದಾರೆ, ನಾಳೆ ಅಂಗಡಿ ಎತ್ಬೇಕಂತೇಳಿ. ನಾವ್ ಎಲ್ಲಿಗೆ ಹೋಗ್ಬೇಕು ಸರ್? ಅಲ್ಲೂ ನಮಗೆ ಏನು ವ್ಯವಸ್ಥೆ ಮಾಡ್ಕೊಟ್ಟಿಲ್ಲ. ಇಲ್ಲೂನು ನಮ್ ನಾವು ನಾವ್ ನಮ್ ಕೈಯಿಂದ ನಾವು ಸೀಟ್ ಹಾಕ್ಸ್ಕೊಂಡಿರ್ತೀವಿ ಅಂದ್ರೂ ಬಿಡ್ತಾ ಇಲ್ಲ. ಅವ್ರ ಕಡೆಯಿಂದ ಮೇನ್ ಆಗಿ ಪ್ರಾಬ್ಲಮ್ ಮಾಡ್ತಾ ಇರೋದು ಸರ್ ನಮಗೆ. ಹಾ, ವಾರ ವಾರ ಮುನ್ನೂರು ರೂಪಾಯಿ ಮುನ್ನೂರ ಐವತ್ತು ರೂಪಾಯಿ ಸುಂಕ ಬಂದ್ಬಿಡ್ಬೇಕು, ಒಂದ್ ನಿಮಿಷ ಲೇಟ್ ಆಗಂಗಿಲ್ಲ, ಅವತ್ತೇ ಕೊಟ್ಬಿಡ್ಬೇಕು ಅವರಿಗೆ. ಅದೆಲ್ಲ ನಿಲ್ಲಿಸ್ಬೇಕು ಸರ್ ಅವರು.
ನಿಮ್ಮ ಹೆಸರು?
ಅದೆಲ್ಲ ನಿಲ್ಸಿದ್ಮೇಲೆ ನಮ್ ಕೆಲಸ ನಮಗೆ ಮಾಡಕ್ ಬಿಟ್ಬಿಡ್ಬೇಕು ಅವ್ರಷ್ಟೇ. ಅವ್ರ ಕಡೆಯಿಂದನೇ ನಮ್ಗೆ ಪ್ರಾಬ್ಲಮ್ ಆಗ್ತಿರೋದು. ಪ್ರಾಬ್ಲಮ್ ಅಂದ್ರೆ.
ಈ ತರ ಗಾಳಿ ಬಂದೆಲ್ಲ ಎತ್ಕೊಂಡು ಹೋಗೋದ್ರೆ ಸೀಟ್ಗಳು ಹಾಕ್ಸ್ಕೊಂಡಿದೀವಿ, ಅದನ್ನು ಕೂಡ ನಿಮ್ಮ ಅಪ್ಪಂತ ಜಾಗ ನೀವೇನಕ್ಕೆ ಸೀಟ್ ಹಾಕ್ಸ್ಕೊಂಡಿರೋದು, ಅದು ಕೂಡ ಬಂದು ಪಂಚಾಯತ್ ತೊಂದ್ರೆನೆ ಕೊಡ್ತಾ ಇರೋದು. ಎತ್ಬೇಕು ಅಂಗಡಿಗಳು, ಏನು ವ್ಯವಸ್ಥೆ ಮಾಡಿದ್ರೆ ಅಲ್ಲಿ ಹೋಗಿ ಆ ಮೂಲೆಗೆ ಹೋಗ್ರಿ ಆ ಮೂಲೆಗೆ ಹೋಗ್ರಿ ಅಂತ ಹೇಳ್ತಾರೆ ಇವ್ರು.
ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಬಡ ಕುಟುಂಬಗಳ ಮಳಿಗೆಗಳನ್ನು ಇವತ್ತು ಏನೋ ಬಡವರು ಒಂದು ಉದ್ಧಾರಕ್ಕಾಗಿ ಅವರ ಜೀವನ ಬದುಕಾಗಿ ಕಟ್ಕೊಂಡಿದ್ದಾರೆ. ಇವತ್ತು karnataka ರಕ್ಷಣಾ ವೇದಿಕೆ ಅವ್ರ ನೆರವಾಗಿ ನಿಂತ್ಕೊಂಡಿದೆ. ಇವತ್ತು ಯಾರೇ ಒಬ್ಬ ಸಿ ಒ ಬರಲಿ, ಯಾರೇ ಒಬ್ಬ ಅಧಿಕಾರಿ ಬರಲಿ, ಅವರನ್ನು ದೌರ್ಜನ್ಯವಾಗಿ ಬೆದರಿಸೋದು. ಆ ಯಾರೋ ಒಬ್ಬ ಯಮ್ಮ ಆಂಧ್ರದಿಂದ ಬಂದಿದ್ದಾರೆ, ಆ ಬಸ್ ಸ್ಟ್ಯಾಂಡಲ್ಲಿ ಹಾಕ್ಕೊಂಡಿರೋದಕ್ಕೆ ಆ ಯಮ್ಮನಿಗೆ ಒಂಬೈನೂರು ರೂಪಾಯಿ ಸುಂಕ ದರ ತಗೊಳ್ತಾ ಇದ್ದಾರೆ. ಕೋಟಿ ಕೋಟಿಗಳು ಸುಂಕ ದರ ಹೊಡೆದವರೆಲ್ಲ ಓಟ್ಬಿಟ್ರು, ಕೋಟಿ ಕೋಟಿಗಳು ಕೊಲ್ಲೆ ಹೊಡಿತಾರೆ. ಆ ಬಡವ್ರ ಮೇಲೆ ಬಂದು ಅನ್ಯಾಯವಾಗಿ ಬೀಳ್ತಾರೆ. ಆ ಬಡವ್ರು ನೋಡ್ರಿ ಇವತ್ತು ಸೂರು ಕಟ್ಕೊಳ್ಳೋಕೆ ಬಂದಿದ್ದಾರೆ.
ಸುಂಕ ತೆಗೆದುಕೊಳ್ಬೇಕಾದ್ರೆ ಇರುವಂತಹ ಜವಾಬ್ದಾರಿ ಅವರಿಗೆ ಯಾವುದಾದ್ರೂ ಒಂದು ಶಾಶ್ವತವಾದಂತಹ ಒಂದು ವ್ಯವಸ್ಥೆಯನ್ನ ಮಾಡಿಕೊಡೋಣ ಅನ್ನುವಂಥ ಪರಿಜ್ಞಾನ ಕೂಡ ಇಲ್ಲದಂತ ಈ ಚಂದಾಪುರ ಪುರಸಭೆಯ ಅಧಿಕಾರಿಗಳು ಸುಂಕ ಯಾಕಾದ್ರೂ ತೆಗೆದುಕೊಳ್ತಾರೆ. ಮತ್ತೆ ಹೌದು, ಇವರು ವ್ಯಾಪಾರ ಮಾಡ್ತಾರೆ, ಸುಂಕ ಕಟ್ಟಲೇಬೇಕು, ಕಟ್ಟಿಸ್ಕೊಳ್ಳಿ. ಆದ್ರೆ ಅವರಿಗೆ ಒಂದಷ್ಟು ವ್ಯವಸ್ಥೆಯನ್ನಾದ್ರೂ ಕೂಡ ಮಾಡಿಕೊಡಬಹುದಿತ್ತಲ್ಲ. ಅವರ ತೆರಿಗೆ ತೆಗೆದು ಇಲ್ದಿದ್ದಲ್ಲಿ ಅವರ ತೆರಿಗೆಯನ್ನು ಕೂಡ ತೆಗೆದುಕೊಳ್ಬಾರ್ದು. ಅವರಿಗೆ ಯಾವುದೋ ಬೇರೆ ರೀತಿಯಾದಂಥ ವ್ಯವಸ್ಥೆಗಳನ್ನ, ಮಾರ್ಗೋಪಾಯಗಳನ್ನ ಆ ಬಡವರು ಕಂಡುಕೊಳ್ತಾರೆ. ಈ ರೀತಿ ಆಡು ಅಗಲೆ ಆ ಬಡವರ ಹೊಟ್ಟೆ ಮೇಲೆ ಹೊಡೆಯೋದನ್ನ ಈಗಲಾದ್ರೂ ನಿಲ್ಲಿಸ್ತಾರ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ಇವತ್ತು ಸಿ ಒ ಇಲ್ಲಿ ಪುರಸಭೆಯಿಂದ ಇವತ್ತು ಬಂದ್ಬಿಟ್ಟು ನಮ್ಮನ್ನು ಸೈನ್ ಮಾಡಿರಿ, ನಿಮ್ಮ ಹೆಸ್ರು ಹೇಳ್ರಿ, ಫೋನ್ ನಂಬರ್ ಹೇಳ್ರಿ ಅಂತಾರೆ. ನಾವು ಇಷ್ಟೊಂದು ಕಷ್ಟ ಬಿತ್ಕೊಂಡು ಮೂವತ್ತೈದು ವರ್ಷದಿಂದ ಹೇಳ್ಬೇಕು ಅಂದರೆ ನಮ್ಗಿಲ್ಲಿ ಕೆಲವ್ರು ಹೆಣ್ಮಕ್ಳಿಗೆ ಗಂಡಿರಿಲ್ಲ, ನಾವೇ ದುಡ್ದು ನಮ್ಮ ಮಕ್ಕಳನ್ನ ನಾವೇ ಸಾಕಬೇಕು. ಇದ್ರೂ ನಮ್ಗೆ ಸಾನೆ ತೊಂದರೆ ಕೊಡ್ತಾರೆ. ಪುರಸಭೆಗೆ ಒಂದೊಂದು ಸಿ ಒ ಬಂದಾಗ ಎತ್ತು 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 ಅಂತಾರೆ. ನಾವು ಎತ್ಕೊಂಡು ಎಲ್ಲಿ ಹೋಗ್ಬೇಕು ಹೇಳ್ರಿ? ನಮ್ಗೆ ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ನಾವು ಎಲ್ಲೋ ಕೇಳಿದ್ರು ಅಲ್ಲಿ ಹೋಗೋಣ, ಆ ಎಮ್ ಎಲ್ ಹತ್ರ ಹೋಗೋಣ, ಅವ್ರ ಹತ್ರ ಹೋಗೋಣ, ಇವ್ರ ಹತ್ರ ಹೋಗೋಣ ಅಂತಾರೆ. ಬಿ ಜೆ ಪಿ ಬಂದರೂ ಎತ್ತು ಅಂತಾರೆ, ಕಾಂಗ್ರೆಸ್ ಬಂದರೂ ಎತ್ತು ಅಂತಾರೆ, ಪುರಸಭೆಗೆ ಸಿ ಒ ಬಂದ್ರೂ ಎತ್ತು ಅಂತಾರೆ. ನಾವು ಏನು ಮಾಡಬೇಕು?
ನೋಡಿ, ಈ ತರ ತಾರ್ಪಲ್ ಎಲ್ಲ ಕಿತ್ತೋಗುತ್ತೆ ಅಂದ್ಬಿಟ್ಟು ಸೀಟ್ಗಳು ಹಾಕ್ಸ್ಕೊಂಡಿದೀವಿ.
ಬಡತನ, ನಾವು ನಮ್ಮ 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 ಬಡತನ, ನಮ್ಮ ವ್ಯವಸ್ಥೆ, ನಮ್ಮ ಕಷ್ಟ, ನಮಗೆ ಬಂದಿರೋ ಕಷ್ಟ ಅವ್ರ ಹೆಂಡ್ತಿ ಮಕ್ಕಳಿಗೆ ಬಂದಿದ್ರೆ ಅವ್ರಿಗೆ ಗೊತ್ತಾಗಿರತ್ತು. ನಾವು ತುಂಬ ಕಷ್ಟದಲ್ಲಿದ್ದೀವಿ. ನಾವು ಹೂವು ಮಾರಿದ್ರೇನೆ, ಹತ್ತು ಮೊಳ ಹೂವು ಮಾರಿದ್ರೇನೆ ನಮ್ಮ ಮನೇಲಿ ಜೀವನ.
ನಾವು ಯಾರ ಹತ್ರ ಹೇಳ್ಬೇಕು? ನಮ್ಗೆ ಆ ವ್ಯಾಪಾರನ ಇವತ್ತು ಮಳೆ ಬಂದು ನಮ್ಮ ಅಂಗಡಿಗಳೆಲ್ಲ ಬಿದ್ದೋಗಿದೆ. ನಾವು ಇವತ್ತು ಫೈನಾನ್ಸ್ ಕಟ್ಟಕ್ಕಾಯ್ತಾ ಇಲ್ಲ. ಖಾಲಿಗಳ್ನ ಕುದಿವಿಕ್ಕಿ ನಾವು ಹೂವು ವ್ಯಾಪಾರ ಮಾಡ್ತಾ ಇದೀವಿ. ಬಂಡವಾಳಕ್ಕೆ ಕಾಸಿಲ್ದ್ರೆ ಎಷ್ಟು ಕಷ್ಟ ನಮಗೆ. ಇದ್ರೂ ನಮ್ಗೆ ಸಾನೆ ತೊಂದರೆ ಕೊಡ್ತಾರೆ. ಅದನ್ನೆಲ್ಲ ನಿಲ್ಲಿಸ್ಬೇಕು. ನಾವು karnataka ರಕ್ಷಣಾ ವೇದಿಕೆಯಲ್ಲಿ ಇದ್ದೀವಿ. ಇಷ್ಟು ದಿನ ನಾವು ಸುಮ್ಕೆ ಇದು ಸರೋಗುತ್ತೆ ಸರೋಗುತ್ತೆ ಅಂತ ಇಷ್ಟೊಂದು ಕಷ್ಟ ಕೊಡ್ತಾರೆ ಅಂದರೆ ನಾವು ಉಗ್ರ ಹೋರಾಟಕ್ಕೆ ನಿಂತ
ಎಲ್ಲ ಜಾಸ್ತಿ ಆದ್ರೂ ಅವ್ರಿಗೇನು ಟಾರ್ಚರ್ ಕೊಡಲ್ಲ, ನಮಗೆ ಮಾತ್ರ ಏನಕ್ಕೆ ಟಾರ್ಚರ್ ಕೊಡ್ತಾರೆ?
ಹ್ಮ್
ನಾವು ಸಂತೆ ಬೀದಿಯಲ್ಲಿ ತಾನೇ ಇದ್ದೀವಿ. ನಾವೇನು ಸಂತೆ ಬೀದಿಯಲ್ಲಿ ಎಲ್ಲೋ ಒಂದ್ ಕಡೆ ಜೀವನ ಒಂದ್ ಕಡೆ ಜೀವನ ಮಾಡ್ತಾ ಇದ್ದೀವಿ.
ನಾಲ್ಕು ಸತಿ ನಾಲ್ಕು ಸತಿ ಕಳ್ತನ ಆಗುತ್ತೆ ವಾರಕ್ಕೆ, ನಾಲ್ಕು ಸತಿ ಕಳ್ತನ ಆಗುತ್ತೆ.
ನಾವೇನು ರೋಡ್ ಸೈಡ್ ಟ್ರಾಫಿಕ್ ಏನು ತೊಂದರೆ ಕೊಡ್ತಾ ಇಲ್ಲ ನಾವು.
ಅಲ್ಲಿಗೆ ಹಾಕಿದ್ರೆ ಎಷ್ಟು ಸತಿ ಆಗುತ್ತೆ ಹೇಳಿ?
ಆದ್ರೂ ನಮಗೆ ಟಾರ್ಚರ್ ಬಂದು ಕೊಡ್ತಾ ಇದ್ದಾರೆ ಇಲ್ಲಿ.
ಬೀದಿ ಬದಿ ವ್ಯಾಪಾರಿಗಳಿಗೆ ಪುರಸಭೆಯಿಂದ ತುಂಬಾನೇ ತೊಂದರೆ ಕೊಡ್ತಾ ಇದ್ದಾರೆ. ಏನಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ? ಅವ್ರು ಅಲ್ಲಿ ಇಡಬೇಡಿ, ಇಲ್ಲಿ ಇಡಬೇಡಿ, ಇಲ್ಲಿ ಇಡಬೇಡಿ, ಅಲ್ಲಿ ಇಡಬೇಡಿ, ಅಲ್ಲಿ ತೆಗಿ, ಇಲ್ಲಿ ತೆಗಿ ಅಂದರೆ ಅವ್ರು ಸಾವಿರಾರು ರೂಪಾಯಿ ಬಂಡವಾಳ ಹಾಕಿ ಸಾಲ ಮಾಡಿ ಸೋಲ ಮಾಡಿ ಎಲ್ಲ ಹಾಕೊಂಡಿರ್ತಾರೆ. ಸಾಲ ಮಾಡಿ ಸೋಲ ಮಾಡಿ ಹಾಕೊಂಡವ್ರಿಗೆಲ್ಲ ಯಾಕೆ ಬಂದು ಟಾರ್ಚರ್? ಏನಾದರೂ ಆಚೆ ಇದ್ದು ಟ್ರಾಫಿಕ್ಗೆ ಜನಗಳಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಅವ್ರು ಕೇಳ್ಬೋದು. ಜನಗಳಿಗೇನು ತೊಂದರೆ ಇಲ್ವಲ್ಲ ಇವರಿಂದ? ಇವರಿಂದ ಜನಗಳಿಗೆ ಏನಾದರೂ ತೊಂದರೆ ಇದೆಯಾ? ಸುಂಕ ಕಟ್ಟಿಸ್ಕೊಳ್ಳೋ ಸುಂಕ ಕಟ್ಟಿಸ್ಕೊಳ್ತಾ ಇದ್ದೀರಾ, ಎಲ್ಲ ಮಾಡಿದ್ರೆ ರಸೀತ್ ಯಾಕೆ ಕೊಡ್ತಾ ಇಲ್ಲ ನೀವು? ಹೌದು, ಈಗ ಸುಂಕ ಕಟ್ಟಿಸ್ಕೊಳ್ತಾ ಇದ್ದೀರಲ್ವಾ, ಸುಂಕ ಕಟ್ಟಿಸ್ಕೊಂಡ್ಮೇಲೆ ಪಂಚಾಯತಿ ಇದು ಆದ್ಮೇಲೆ ವ್ಯಾಪ್ತಿಗೆ ಬಂದ್ಮೇಲೆ ನೀವು ರಸೀಪ್ತಿ ಕೊಡ್ಬೇಕಲ್ವಾ ಅವ್ರಿಗೆ? ರಸೀಪ್ತಿ ಯಾಕೆ ಕೊಡ್ತಿಲ್ಲ ನೀವು? ಪಂಚಾಯತಿಯವರು ಹಬ್ಬ ಆದ್ರೆ ಹರಿದಿನಗಳಾದ್ರೆ ಅವ್ರ ಹತ್ರ ಬರ್ತೀರಾ, ಹೂವು ಕೊಡಿ, ಅದ್ ಕೊಡಿ, ಇದ್ ಕೊಡಿ ಅಂತ ತಗೊಳ್ತೀರಾ, ಎಲ್ಲ ತಗೊಳ್ತೀರಾ, ಎಲ್ಲ ಮಾಡ್ತೀರಾ. ಮತ್ತೆ ಬಂದು ಅವ್ರಿಗೆ ಯಾಕೆ ತೊಂದರೆ ಕೊಡ್ತೀರಾ ನೀವು? ಶೀಟ್ ಹಾಕೊಡಿ ಇದು ಮಾಡಿ ಅಂದ್ರೆ ಇಲ್ಲ ನಾವು ಹಾಕೊಡಲ್ಲ, ನೀವು ಹಾಕೊಳ್ಳಿ ಶೀಟು ಅಂತ ಹೇಳಿದ್ದಾರೆ. ಶೀಟುಗಳು ಅವ್ರು ಹಾಕೊಂಡಾಗ ಬಂದು ಗಲಾಟೆ ಮಾಡ್ತಾರೆ, ಗಲಾಟೆ ಮಾಡ್ತಾರೆ. ಮತ್ತೆ ಬೇರೆಯವ್ರನ್ನ ಕಳಿಸ್ತಾರೆ. ಶೀಟ್ ಹಾಕ್ತಾ ಇದ್ರೆ ಹೋಗಿ ಗಲಾಟೆ ಮಾಡಿ, ಆಗ ಮಾಡಿ, ಈಗ ಮಾಡಿ ಅಂತ. ಏನು ಗಲಾಟೆ ಮಾಡ್ತಾ ಇದ್ರೆ, ಏನಕ್ಕೆ ಇದು ಮಾಡ್ತಾ ಇದ್ರೆ, ಏನಕ್ಕೆ ಇದು ಅಂತ ಇದ್ರೆ ಪಂಚಾಯತಿ ಅವ್ರು ಹೇಳಿದ್ರಲ್ಲ, ಪುರಸಭೆ ಅವ್ರು ಹೇಳಿದಾರ ಅಲ್ಲ ಅಂತ ಕೇಳಿದಾಗ ಏನು ಹೇಳ್ತಾರೆ ಅಂದ್ರೆ ಇಲ್ಲ ಹಾಗೆ ಹೀಗೆ ಅಂತಾರೆ. ಮತ್ತೆ ಅವ್ರನ್ನ ಬೇರೆ ಸೈಡ್ಗಳು ಕರ್ಕೊಂಡು ಹೋಗ್ಬಿಟ್ಟು ಏನು ಹೇಳ್ತಾರೆ ಅಂದ್ರೆ ನಮ್ಗೆ ಒಂದ್ ಸಾವಿರ ಕೊಡಿ, ನಮ್ಗೆ ಎರಡು ಸಾವಿರ ಕೊಡಿ, ಕಾಣದೇ ಇರೋ ಥರ ಕೊಡಿ, ಹಾಕೊಡಿ, ಈ ಕೊಡಿ ಅಂತ ಕೇಳ್ತಾರೆ. ಇವ್ರು ಆ ಥರ ಎಲ್ಲ ಏನಕ್ಕೆ ಏನಕ್ಕೆ ಬಂದು ಕೇಳ್ತಾ ಇದ್ರೆ ಸರ್ ಪುರಸಭೆಯಿಂದ? ಏನಕ್ಕೆ ಕೇಳ್ತಾ ಇದ್ರೆ? ಅವ್ರೀಗ ಗಂಡ ಇಲ್ಲ ಮ ಇದಿಲ್ಲ ಅಂತ ಹೇಳ್ತಾ ಇದ್ರೆ ಅವ್ರ ಪಾಪ ಜೀವನ ಇದು ಹೂವು ವ್ಯಾಪಾರ ಹಣ್ಣು ವ್ಯಾಪಾರ ಮಾಡಿದ್ರೆ ಅವ್ರ ಜೀವನ ಮಾಡ್ಬೇಕಾದ್ರೆ ಏನಿಲ್ಲ ಅವ್ರು ಹೆಂಗ್ ಸರ್ ಜೀವನ ಮಾಡ್ತಾರೆ? ನಿಮ್ಗೆ ಏನಾದ್ರೂ ಪಬ್ಲಿಕ್ ಪ್ರಾಬ್ಲಮ್ ಇದ್ರೆ ಹೇಳಿ, ಒಪ್ಕೊಳ್ತಾರೆ. ಪಬ್ಲಿಕ್ ಏನು ತೊಂದರೆ ಇಲ್ವಲ್ಲ?
ಯಾರು ರೆಡಿ ಮಾಡ್ಕೊಳ್ತೀವಿ ಅಂದ್ರೆ ಪುರಸಭೆ ಅವರು ಬಂದು ಇಲ್ಲಿ ಎತ್ತಬೇಡ್ರಿ, ನಿಮ್ಮ ಅಪ್ಪಂದ ಜಾಗ, ನಮ್ದು ಜಾಗ ಅಂತ ಹೇಳ್ತಾರೆ. ಅಷ್ಟು ಬೇಗ ಸಿ ಒ ಗೊತ್ತಾಗಿ ಪೊಲೀಸವ್ರಿಗೆ ಫೋನ್ ಮಾಡಿ ಹೇಳ್ತಾರೆ. ಪೊಲೀಸವರು ಸೀಟ್ ಹಾಕ್ತಾ ಇದ್ರೆ ಏನಕ್ಕೆ ಹಾಕ್ತೀರ ಅಂತ ಅಷ್ಟು ಬೇಗ ಐದು ಸೆಕೆಂಡಲ್ಲಿ ಬರ್ತಾರೆ. ಒಂದೂವರೆ ಲಕ್ಷ ರೂಪಾಯಿ ಹೂವು ಕಳ್ತನಾಗಿದೆ ನಮ್ಮ ಅಂಗಡಿಗಳ ಹತ್ರ. ಆವಾಗ ನಾವು ಪೊಲೀಸವ್ರು ಹೇಳಿದ್ರೆ ಒಂದು ಒಂದಲ್ಲ ನಾ ಒಂದು ವಾರನೇ ಆಯಿತು, ಇದುವರೆಗೂ ಏನಮ್ಮ ಆಯ್ತು ಅಂತ ಒಬ್ರು ಬಂದು ಕೇಳಲ್ಲ. ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾವು ಸೀಟ್ಗಳು ಹಾಕ್ಸ್ಕೊಂಡ್ರೆ ಬಂದ್ಬಿಟ್ಟು ಬಾಯಿಗೆ ಬಂದಂಗೆ ಬೈತಾರೆ ಅವರು ಪುರಸಭೆಯವರು. ಪೊಲೀಸ್ ನಿಮ್ಮ ಅಪ್ಪಂದ ಜಾಗ, ನಮ್ಮದು ಜಾಗ, ಗೌರ್ಮೆಂಟ್ ನಮ್ಮದು ನಮ್ಮದು ಗೌರ್ಮೆಂಟ್ ಅಂತ ಏನ್ ಬೇಕೋ ಹಂಗೆ ಮಾತಾಡ್ತಾರೆ ಅವರು. ಒಂದು ಹೆಣ್ಮಕ್ಳಿಗೆ ಮರ್ಯಾದೆನೇ ಕೊಡಲ್ಲ ಅವರು, ಅಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಗೌರ್ಮೆಂಟ್ ಅವರು. ಪೊಲೀಸವರು ಬರ್ತಾರೆ, ಅವರು ನಿಮ್ಗೆ ಯಾರ ಮಾಕ ಕೇಳಿರೋದು, ಅವರು ಸಪೋರ್ಟ್ ಮಾಡಲ್ಲ, ಇವರು ಸಪೋರ್ಟ್ ಮಾಡಲ್ಲ, ಬಲೆ ತೊಂದರೆ ಕೊಡ್ತಾ ಇದ್ದಾರೆ ಸರ್ ನಮ್ಗೆ ಇವರು.
ನಾವ್ ಎಲ್ಲಿ ಹೋಗ್ಬೇಕು?
ಇವಾಗ ಬಂದಿಲ್ಲ, ಇವಾಗ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ, ಇವಾಗ ಯಾರು ಬರಲ್ಲ. ಕೇಳ್ತಾ ಇದ್ರೆ ಪುರಸಭೆ ಅವ್ರ ನಂಬರ್ ಫೋನ್ ನಂಬರ್ ಬರ್ಕೊರ ಬರೋಕ್ ಬಂದಿದ್ರು, ಅವ್ರನ್ನ ಕೇಳಿದ್ರೆ ಇವಾಗ ಇರಿ ಒಂದು ನಿಮಿಷ ಅಂದ್ರೆ ಗಾಳಿಗೆ ನಾವು ಅಡ್ಡ ಇರ್ಬೇಕಾ, ನಿಮ್ಮ ಇಷ್ಟ ಅದು, ನೀವೇನಾದ್ರು ಮಾಡ್ಕೊಳ್ರಿ, ಮಳೆಗೆ ನಾವು ಅಡ್ಡ ಇರ್ಬೇಕಾ? ಫೋನ್ ನಂಬರ್ ನಿಮ್ಗೆ ಎತ್ಸಕ್ಕೆ ನಾವು ಫೋನ್ ನಂಬರ್ ಬರ್ಕೋತಾ ಇರೋದು, ಹೆಸ್ರುಗಳು ಬರ್ಕೋತಾ ಇರೋದು.
ಹಾ, ಗಾಳಿ ಬಂದ ಅವ್ರು ಓಡೋದ್ರು ತಾನೇ. ಇವಾಗ ನಮ್ಮ ನಮ್ಮ ವ್ಯವಸ್ಥೆ ನಮ್ಗೆ ಮಾಡ್ಕೊಡ್ಬೇಕು ತಾನೇ. ಏನಿಲ್ಲ, ಒಂದು ಲೈಟ್ ಇಲ್ಲ, ಒಂದು ಏನೇನು ಇಲ್ಲ ನಮ್ಮ ಅಂಗಡಿಗಳಿಗೆ. ಎತ್ರಿ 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 ಅಂತ ಎತ್ತೋದು ಮಾತ್ರ ಬರ್ತಾರೆ, ಎಲ್ಲರೂ ಬರ್ತಾರೆ ಎತ್ತಕ್ಕೆ. ಸುಂಕ ಮುನ್ನೂರೈವತ್ತು ರೂಪಾಯಿ, ವಾರಕ್ಕೆ ಮುನ್ನೂರೈವತ್ತು ರೂಪಾಯಿ ತಗೋ. ಏನಾದರೂ ವ್ಯಾಪಾರ ಇಲ್ಲ, ಬರೋರ ತಗೊಳ್ಳಿ, ನಾಳೆ ತಗೊಳ್ಳಿ ಅಂದ್ರೂ ಕೇಳಲ್ಲ. ಎತ್ರಿ ಫಸ್ಟ್ ಅಂಗಡಿ ನಿಮ್ಮದು, ಎತ್ಕೊಂಡು ಹೋಗ್ತಾ ಇರಿ ನೀವು. ಒಂದು ಅಜ್ಜಿದಿರ್ತಾರೆ, ಅವರು ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ವ್ಯಾಪಾರನೇ ಆಗಿಲ್ಲ. ಸರಿ ನೂರು ರೂಪಾಯಿ ತಗೊಳ್ಳಂದ್ರು ಬೇಡ, ನಮ್ಗೆ ಮುನ್ನೂರೈವತ್ತು ರೂಪಾಯಿನೇ ಬೇಕು, ಇಲ್ಲಾಂದ್ರೆ ಎತ್ಕೊಂಡು ಹೋಗ್ತಾ ಇರಿ ಅಂಗಡಿಗಳು ಅಂತ ಆವಾಜ್ ಬೇರೆ ಹಾಕೋದು ಅವ್ರು ಬಂದ್ಬಿಟ್ಟು.
ಇರ್ತಿರ್ತಾನೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.